ಶ್ರೀರಾಮನ ಭಜನೆ ಮಾಡಲ್ವ ನಾವೆಲ್ಲ? ಧನುರ್ಮಾಸದಲ್ಲಿ ಭಜನೆ ಮಾಡ್ತಿದ್ದೋ ನಾವೆಲ್ಲ ಹುಡುಗರಾಗಿದ್ದಾಗ ಹಳ್ಳಿಯಲ್ಲಿ. ಏನು ವ್ರತ ಮಾಡ್ತಾರಂತೆ, ಶ್ರೀರಾಮನ ಪೂಜೆ ಮಾಡ್ತಾರಂತೆ. ನಾವ್ಯಾರು? ನಾವು ಶ್ರೀರಾಮನ ಭಕ್ತರೇ. ಅದಕ್ಕೆ ಮೊನ್ನೆ ಶ್ರೀರಾಮ ದೇವಸ್ಥಾನ ಉದ್ಘಾಟನೆ ಮಾಡಕ್ ಹೋಗಿದ್ದೆ ನಾನು. ಜನಗಳ ಕೈಲಿ ಕೂಗಿಸ್ದೆ, ಜೈ ಶ್ರೀರಾಮ್ ಅಂತಕ್ಕಂಥದ್ದು BJP ಯವರ ಆಸ್ತಿ ಅಲ್ಲ, ನಾವು ಕೂಡ ಶ್ರೀರಾಮನ ಭಕ್ತರೇ, ಜೈ ಶ್ರೀರಾಮ್ ಅಂತ ಹೇಳಿದೆ ನಾನು. ಜೈ ಶ್ರೀರಾಮ್. ಏನು ಇವರು ಮಾತ್ರ ಗುತ್ತಿಗೆನಾ ಅದು? ನೀವೆಲ್ಲ ಹೇಳಲ್ವ ಶ್ರೀರಾಮ್ ಅಂತ ಹೇಳಲ್ವಾ? ಶ್ರೀರಾಮ ದೇವಸ್ಥಾನಕ್ಕೆ ಹೋಗಲ್ವಾ? BJP ಯವರು ಹೇಗೆ ಜನಗಳನ್ನ ಮರಳು ಮಾಡಿ ದಾರಿ ತಪ್ಪಿಸಿ ಹಿಂದುತ್ವದ ಹೆಸರಿನಲ್ಲಿ ಅಧಿಕಾರ ಹಿಡ್ಕ ಕೂತಿದ್ದಾರೆ ಇವತ್ತು. ನಾವು ಹಿಂದೂಗಳಲ್ವಾ? ಇವ್ರು ಶಿವಕುಮಾರ್ ಹೇಳಿದ್ರು, ನನ್ನ ಹೆಸರು Siddaramaiah, ನನ್ನ ಹೆಸರಿನಲ್ಲೇ ರಾಮ ಇದ್ದಾನೆ, Siddaramaiah. ನಮ್ಮ ಅಪ್ಪನ ಹೆಸರು ಸಿದ್ದರಾಮೇಗೌಡ, ನನ್ನ ತಮ್ಮನ ಹೆಸರು ಸಿದ್ದೇಗೌಡ, ನನ್ನ ತಮ್ಮ ಇನ್ನೊಬ್ಬ ತಮ್ಮನ ಹೆಸರು ರಾಮೇಗೌಡ, ಇನ್ನೊಬ್ಬ ಅಣ್ಣ ಹೆಸರು ಮಾದೇಗೌಡ. ನಾವೆಲ್ಲ ಹಿಂದೂಗಳಲ್ವಾ? ಇವ್ರು ಮಾತ್ರ ಹಿಂದೂಗಳು.